ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ದೀಪಾವಳಿ ಹಬ್ಬದ ವಿಡಿಯೋ. ದೀಪಾವಳಿ ಹಬ್ಬದ ದಿವಸ ನಾನು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಹಬ್ಬ ಎಲ್ಲ ಮಾಡಿ ಆದಮೇಲೆ ಇವಾಗ ಊರಿಗೆ ಹೋಗ್ತಾಯಿದ್ದೀನಿ. ಊರಿಗೆ ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಗು ಬಂದಿದ್ದರು ಮನೆಗೆ. ನಾನು ಕರ್ಕೊಂಡು ಹೋಗೋಕ್ಕಂತ ಬಂದರು. ನಮ್ಮ ಯಜಮಾನ್ರನ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು. ನಮ್ಮ ಯಜಮಾನ್ರು ಕುರಿಗಳೈತೆ ಅಂತಂದ್ಬಿಟ್ಟು ಅವರು ಬಂದಿಲ್ಲ. ಇನ್ನು ಇಬ್ಬರು ಹೋಗ್ಬಿಟ್ರೆ ಕುರಿಗಳನ್ನ ಯಾರು ನೋಡ್ಕೊತಾರೆ ಅಂತಂದ್ಬಿಟ್ಟು ಅವ್ರು ಬಂದಿಲ್ಲ. ಸರಿ ಅಂತಂದ್ಬಿಟ್ಟು ನಾನೊಬ್ಬಳೇ ಇವ್ರ ಜೊತೆ ಹೋಗ್ತಾಯಿದ್ದೀನಿ. ಹಬ್ಬದಲ್ಲಿ ನನ್ನ ಮನೆಯಲ್ಲಿ ಎಲ್ಲ ಮಾಡಿಬಿಟ್ಟು ಇವಾಗ ಮನೆಗೆ, ಅಮ್ಮನ ಮನೆಗೆ ಹೋಗ್ತಾ ಇರೋದು ಫ್ರೆಂಡ್ಸ್. ವರ್ಷಕ್ಕೊಂದ್ಸರಿ ಆ ದೀಪಾವಳಿ ಹಬ್ಬ, ಗೌರಿ ಹಬ್ಬಕ್ಕೆ ಅಂತ ಹೆಣ್ಮಕ್ಳು ಮನೆಗೆ ತವ್ರ ಮನೆಗೆ ಹೋಗ್ದಿರ ಹೋಗಿಲ್ಲ ಅಂತಂದರೆ ಸಮಾಧಾನ ಇರಲ್ವಲ್ಲ, ನನಗೆ ನನಗೂ. ಇವಾಗ ನಾನು ಹೋಗ್ತಾಯಿದ್ದೀನಿ. ಬಂದು ಇಲ್ಲಿ ಹತ್ತಿಬೆಲಿನಲ್ಲಿ ನಿಲ್ಲಿಸಿದ್ದೀರಿ. ಹತ್ತಿಬೆಲಿನಲ್ಲಿ ಸ್ವಲ್ಪ ಪೂಜೆ ಸಾಮಾನು, ಗಾಡಿಗೆ ಪೂಜೆ ಮಾಡೋದಕ್ಕೆ ಸಾಮಾನೆಲ್ಲ ತೊಗೊಬೇಕು, ಮತ್ತು ಸ್ವಲ್ಪ ತರಕಾರಿ ತೊಗೊಬೇಕು ಅಂತ ಅಂದ್ಬಿಟ್ಟು ಗಾಡಿ ನಿಲ್ಸವನೆ ಇಲ್ಲಿ ಹತ್ತಿಬೆಲಿನಲ್ಲೇ. ಇಲ್ಲಿ ಸ್ವಲ್ಪ ಹೊತ್ತು ನಾವು ಹತ್ತಿಬೆಲಿನಿ ನಾನು ನೋಡಿ ನನ್ನ ತಮ್ಮನ ಮಗಳು ಇಬ್ಬರು ಮಾತಾಡಿಕೊಂಡು ಆಟೋದಲ್ಲಿ ನಿಲ್ಸಿ ಕುತ್ಕೊಂಡಿದ್ದೀರಿ. ಅವರಿಬ್ಬರು ಹೋಗಿದ್ದಾರೆ ಏನೋ ಐಟಮ್ಸ್ ಎಲ್ಲ ತೊಗೊಂಬರೋಕ್ಕೆ ಅಂತ. ಅಲ್ಲಿಂದ ಆನೇಕಲ್ಲಿಗೆ ಬಂದ್ರಿ ಫ್ರೆಂಡ್ಸ್. ಇದು ನಮ್ಮ ಆನೇಕಲ್ಲು, ನಮ್ಮೂರು ಆನೇಕಲ್ಲು ಫ್ರೆಂಡ್ಸ್. ಆನೇಕಲ್ಲಿಗೆ ಬಂದ್ರಿ. ಆನೇಕಲ್ಲಿಗೆ ಬಂದರೆ ಯಾವ ಅಂಗಡಿನೂ ತೆಗ್ದಿಲ್ಲ, ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟೈತೆ ನೋಡಿರಿ ಫ್ರೆಂಡ್ಸ್, ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟೈತೆ. ಇದು ರಾಮರ ದೇವಸ್ಥಾನ ಸರ್ಕಲ್ಲದು. ಅಲ್ಲಿಂದ ಮಾರ್ಕೆಟ್ಗೆ ಅಂದರೆ ಆನೇಕಲ್ ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೋದರೆ ಸ್ವಲ್ಪ ನಮಗೆ ಇವಾಗ ಅತ್ತೆಬೆಲಿನಲ್ಲಿ ಏನೂ ಸಿಕ್ಕಿಲ್ಲ, ವಾಪಸ್ ಬಂದುಬಿಟ್ರಿ. ಯಾಕಂದರೆ ಗ ಅಲ್ಲೂ ಸಹ ಹಬ್ಬ ಅಂತಂದ್ಬಿಟ್ಟು ಎಲ್ಲ ಮುಚ್ಚಿಬಿಟ್ಟಿದ್ರು ಅಂಗಡಿಗಳೆಲ್ಲ. ಈಗ ಇಲ್ಲಿಗೆ ಬಂದ್ರಿ, ಇಲ್ಲಿ ಪರವಾಗಿಲ್ಲ, ಎಲ್ಲ ತೆಗ್ದಿದ್ರು ನೋಡಿ. ಸ್ವಲ್ಪ ತರಕಾರಿ ಮತ್ತು ನಮ್ಗೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಗಳೆಲ್ಲ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀರಿ. ಮುಂಚೆನೇ ತೆಗ್ದಿಟ್ಕೊಬೋದಲ್ವ ಅಂತ ಅನ್ಬೋದು. ಆದರೆ ಪಾಪ ಇವ್ರಿಗೆ ಮನೇಲಿ ನನ್ನ ತಮ್ಮನ ಹೆಂಡ್ತಿಗೆ ಅವಳಿಗೆ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಕೆಲಸದಲ್ಲಿ ರಜಾನೇ ಸಿಕ್ಕಲ್ಲ. ಅದರಲ್ಲೂ ಒಂದು ಎರಡು ದಿವಸದಲ್ಲಿ ಒಂದು ದಿವಸ ಎಲ್ಲ ಫುಲ್ಲು ಮನೆ ಕ್ಲೀನಿಂಗು ಅದು ಇದು ಮಾಡಿಕೊಂಡು ಇವತ್ತು ಈ ಹಬ್ಬದ ದಿವಸ ಹಬ್ಬ ಮಾಡ್ತಾಯಿರೋದು. ಅದಕ್ಕೆ ಇವತ್ತೇ ಎಲ್ಲ ತಗೊಂಡು ಮಾಡ್ತಾಯಿರೋದು. ಅವರು ಮನೆಯಲ್ಲಿ ಹಬ್ಬ ಎಲ್ಲ ಮಾಡಿಬಿಟ್ಟು ಬಂದಿದ್ದಾರೆ. ಇನ್ನು ಅಡುಗೆಗೆ ಸ್ವಲ್ಪ ತರಕಾರಿ ಮತ್ತು ಆಟೋಗೆ ಗಾಡಿಗಳಿಗೆ ಪೂಜೆ ಬೇಕಲ್ಲ, ಪೂಜೆ ಮಾಡಿಸ್ಬೇಕಲ್ಲ, ಅದಕ್ಕೆ ಬೂದು ಕುಂಬಳಕಾಯಿ ಅದೆಲ್ಲ ಬೇಕು, ತೊಗೊಂಡು ಹೋಗ ಹೋಗ್ತಾಯಿದ್ದೀರಿ. ಇವಾಗ ನಮ್ಮೂರು ಕಡೆ ಹೋಗ್ತಾಯಿದ್ದೀರಿ. ಇದು ಚಂದಾಪುರ ರೂಟು. ನಮ್ಮನೆಗೆ ಬಂದ್ರಿ, ಅಕ್ಕನೂ ಸಹ ಬಂದ್ಲು.
ಇನ್ನೂ ವಾಮಿಟ್ ಬರೋಕೆ ಆಗಿಲ್ಲ. ಹ್ಮ್. ಏನ ಅದು ಈರುಳ್ಳಿ ಬುಟ್ಟಿನ ಹ್ಮ್ ಅಲ್ಲಿ ಯಾಕೆ ಇಟ್ಟಿದ್ಯಾ?
ವೆಲ್ಡಿಂಗ್ ಬಿಚ್ಕೊಬಿಟ್ಟೈತೆ ಅದು. ದಪ್ಪ ಕಟ್ಬಿಡ್ತೀನಿ.
ಕಲ್ಲರ್ ಇದೊಂದು ಇದು.
ಕಟ್ಟಿದ ಅವಳಕ.
ಇಲ್ಲ ರತ್ನ ಹೆಂಗೆ ಫುಲ್ಲು ಕವರ್ ಆಗೋಣ ನಂಗೆ.
ಅಲ್ಲೂ ಪಿಂಕನಾ? ಇಬ್ಬರಿಗೂ ಪಿಂಕಿ. ನಾನು ಗೋಪಿ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಬಂದಿದ್ದಲ್ಲ.
ಕಾಂತಾರ ಪಾತು ನೋಡಿದೆ ಮಮತಾ.
ಮಗು ದೇವತೆ ನೋಡ್ದಾ?
ಹ್ಞೂ.
ಯಾವಾಗ ಹೋಗಿದ್ದೆ?
ಮೊನ್ನೆ ಹೋಗಿದ್ದೆ.
ಎಷ್ಟು ಟಿಕೆಟಾ?
ಶುಕ್ರವಾರ ನೂರೈವತ್ತು.
ಚೆನ್ನಾಗಿದೆ.
ಯಾರಿಲ್ಲ, ಖಾಲಿ ಕ ಥಿಯೇಟ್ರು.
ನಾನು ಇದು ಫಿಲಮ್ ನೋಡೋಕೆ ಸ್ಟಾರ್ಟ್ ಮಾಡಿದಾಗ ಐದು ರೂಪಾಯಿ ಇತ್ತು.
ಏಯ್, ಮನೆಯಲ್ಲ ಚಿಲ್ಲಾಡಿದ್ಯೋ? ಎಲ್ಲಿದ್ದಿ? ಮನೇಲಿ ಮನೇಲಿ.
ಸ್ವೀಟ್ ಬಾಕ್ಸ್.
ಇತ್ತಾನೆ ಪೂಜೆ చేసింದು మామ ఆఫీసు పూజ చేసి ఇప్పుడే కుడుతుంది.
ಯಾರು ಯಜಮಾನಪ್ಪನ?
అది రెండు ఇంచి ಒಂದು ಹಂಗೊಚ್ಚಿ ಒಂದು ಹಿಂಗೆ.
ಇದು
ಇದು ಬಾಕ್ಸ್ ಇಂಚಿ ಅದಕ್ಕೆ.
ಬರ ಮತ್ತೆ ಹಸ್ಬಿಡ್ತೀನಿ ಬರ.
ಬಾ.
ಅಲ್ಲ, ನಾನು ತಿಂತಾ ಇದ್ದೀನಿ, ಅದು ನಂಗೆ ಗೊತ್ತು.
ಅದಾದ್ಮೇಲೆ ಅವ್ರ ಪರ್ಸನಲ್ ಸ್ಪೇಸ್ ಯಾಕೆ ಅಟ್ಯಾಕ್ ಮಾಡಿದ್ರು ಅಂತ ಅದೊಂದು ರೀಸನ್, ಅದೊಂದು ಕಾರಣಕ್ಕೆ ಹಿಂದೆ ಹೊಡ್ಕೊಂಡು ಇವತ್ತು ಮಾತಾಡಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ. ಬಟ್ ನಾನು ಹೇಳೋದಿಷ್ಟೇ, ಎವ್ರಿಬಡಿ are equal.
ಮಾ ವಾಲ್ಗೆ ಹ್ಞೂ.
ಎಲ್ಲರಿಗೂ ಒಂದು ಇಂಡಿವಿಜುವಲ್ ಕ್ಯಾರೆಕ್ಟರ್ ಇದೆ.
ಇನ್ನು ಹೀಗೆ ಹಿಂಗೆಲ್ಲ ಕುತ್ಕೊಂಡು ನಾವು ಮಾತಾಡಿಕೊಂಡು ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್. ಅಮ್ಮನ ಮನೆಗೆ ಬಂದರೆ ನಮ್ಮ ಒಡ ಹುಟ್ಟಿದವರು, ಅಕ್ಕ ತಂಗಿರು ಎಲ್ಲ ಒಂದು ಹತ್ರ ಸೇರಿ ಎಷ್ಟು ಖುಷಿಯಾಗಿರುತ್ತೆ. ನನ್ನ ತಮ್ಮನೂ ಸಹ ಕೂತ್ಕೊಂಡು ತುಂಬ ಖುಷಿಯಾಗಿದ್ದ. ಮತ್ತು ನಮ್ಮ ತಾಯಿನೂ ಅಷ್ಟೇ ತುಂಬ ಖುಷಿಯಾಗಿದ್ದರು. ನಮ್ಮ ತಾಯಿ ಸ್ವಲ್ಪ ಬೇಜಾರಲ್ಲಿದ್ದರು, ಮತ್ತು ಅವ್ರಿಗೆ ಹುಷಾರು ಬೇರೆ ಇರಲಿಲ್ಲ. ಅವ್ರು ಯಾವಾಗ ಹುಷಾರಾಗ್ತಾರೋ, ನನಗೆ ಅವರು ಹುಷಾರು ಬೇಗ ಹುಷಾರಾಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಸರಿ ಅಂತಂದ್ಬಿಟ್ಟು ಬೆಳಗ್ಗೆಯಿಂದ ಬರೀ ಬೋಂಡ, ಬಜ್ಜಿ, ಈ ಸುಟ್ಟಿಟ್ಲು ಇದೆಲ್ಲ ತಿಂದು ನಮಗೆ ಊಟ ರಾಗಿ ಮುದ್ದೆ ಸಿಕ್ಕಿದ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಅದಕ್ಕೆ ನಾನು ಅಲ್ಲಿಂದಲೇ ಸಾಂಬಾರು ಮಾಡ್ಕೊಂಬಂದಿದ್ದೆ. ಸಾಂಬಾರಲ್ಲಿ ಅಲ್ಲಿ ಸಾಂಬಾರು ಮಾಡ್ಕೊಂಬಂದಿದ್ನಲ್ಲ, ಅದಕ್ಕೆ ಮುದ್ದೆ ಮಾಡಿ ಊಟ ಮಾಡಿಬಿಟ್ಟು ಇವಾಗ ಗಾಡಿಗಳು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನ. ಅಲ್ಲಿ ಪೂಜೆ ಕೊಟ್ಟು ಇವಾಗ ಗಾಡಿಗಳೆಲ್ಲ ತಂದು ನಿಲ್ಲಿಸ್ತಾ ಇದ್ದಾನೆ ನನ್ನ ತಮ್ಮ. ಗಾಡಿಗೆ ಪೂಜೆ ಬೆಳಗ್ಗೆಯಿಂದ ಮಾಡೋಕ್ಕಾಗಿಲ್ಲ, ನಾನು ಬಂದಮೇಲೆ ಮಾಡಬೇಕು ಅಂತಂದ್ಬಿಟ್ಟು ಅವರು ಇಷ್ಟು ಲೇಟ್ ಮಾಡವ್ರೆ. ಅದು ಇನ್ನೂ ಎಂಟೂವರೆವರೆಗೂ ಟೈಮ್ ಐತೆ, ಮಾಡ್ಬೋದು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನದ ಮುಂದೆಯೇ ಗಾಡಿಗಳೆಲ್ಲ ನಿಲ್ಲಿಸಿದ್ದಾರೆ ನೋಡಿ. ಅಲ್ಲಿ ಇದೆಯಲ್ಲ ನಂದು ಸ್ಕೂಟಿ ಫ್ರೆಂಡ್ಸ್, ಅದನ್ನು ಆ ಸ್ಕೂಟಿ ನಾನು ತೊಗೊಂಡಿದ್ದು ಒಂದು ದಿವಸನೂ ಓಡಿಸಿಲ್ಲ ಫ್ರೆಂಡ್ಸ್. ಅಷ್ಟರಲ್ಲಿ ನನಗೆ ಮದುವೆ ಆಗೋಗ್ಬಿಡ್ತು. ಇನ್ನು ತೊಗೊಂಡು ಇನ್ನೇನಿಲ್ಲ ಅಂದರೆ ಒಂದು ಎಂಟು ವರ್ಷ ಆಗೈತೆ ಫ್ರೆಂಡ್ಸ್ ಆ ಸ್ಕೂಟಿ ತೊಗೊಂಡು.
ಈ ಮಗು ಬಾಣಂತಿನಲ್ಲಿ, ಸಾರಿ, ಮಗು ಪ್ರೆಗ್ನೆಂಟಲ್ಲಿ ಇದ್ದಾಗ ನಾನು ಗಾಡಿ ತೊಗೊಂಡಿದ್ದು. ನಮ್ಮ ಲಕ್ಷ್ಮೀ ಪ್ರಿಯ ಹೊಟ್ಟೆನಲ್ಲಿದ್ಲು, ಆವಾಗ ನಾನು ಆ ಗಾಡಿ ತೊಗೊಂಡಿದ್ದು. ನಾನು ಓಡಿಸೇ ಇಲ್ಲ ಫ್ರೆಂಡ್ಸ್, ಅಷ್ಟರಲ್ಲಿ ಮದುವೆ ಆಗೋಯಿತು. ಸರಿ ಅಂತ ಅಂದ್ಬಿಟ್ಟು ನಾನು ಗಾಡಿನ ನನ್ನ ತಮ್ಮನಿಗೆ ಕೊಟ್ಬಿಟ್ಟೆ. ಅವಳು ಕೆಲ್ಸಕ್ಕೆ ಹೋಗ್ತಾಳಲ್ಲ, ಅವಳಿಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ನೋಡಿ ದೇವಸ್ಥಾನಕ್ಕೆ ಬಂದೆ. ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಎಲ್ರಿಗೂ ಹಬ್ಬ ಆಯ್ತಲ್ಲ, ಅವರೆಲ್ಲ ಪೂಜೆ ಮಾಡಿ ಎಲ್ರೂ ಇಲ್ಲೇ ತಂದು ಪೂಜೆ ಮಾಡೋದು. ನೋಡಿ ಎಷ್ಟು ಹೂವಿನ ಅಲಂಕಾರ ಹೆಂಗೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಮಳೆ ಬರೋ ಥರ ಇತ್ತು, ನೋಡ್ತಾ ಇದ್ದೆ ಮಳೆ ಬಂದ್ಬಿಡ್ತೈತಾ ಅಂತ. ಕತ್ಲು ಆಗ್ತಾ ಬರ್ತಾ ಇದೆ. ಇವಳು ನಮ್ಮ ಅಕ್ಕ ಮತ್ತು ನನ್ನ ತಮ್ಮ. ಫ್ರೆಂಡ್ಸ್, ಈ ದೇವಸ್ಥಾನದಲ್ಲಿ ನಾನು ಎಷ್ಟೋ ಸರಿ ನನ್ನ ಸಣ್ಣ ಪುಟ್ಟ ಕಷ್ಟಗಳು ಎಷ್ಟೋ ಪರಿಹಾರ ಆಗೈತೆ ಫ್ರೆಂಡ್ಸ್. ನಿಜವಾಗ್ಲೂ ನನ್ನ ನೋವಿಗೆ ಪರಿಹಾರ ಸಿಕ್ಕಿದೆ ಈ ದೇವಸ್ಥಾನದಲ್ಲಿ, ಮಾರಮ್ಮನ ದೇವಸ್ಥಾನದಲ್ಲಿ. ನಾನು ಇವಾಗಲೂ ಈ ದೇವ್ರನ್ನ ನಾನು ಮರೆಯೋದಿಲ್ಲ. ನನ್ನ ತಮ್ಮ ಗಾಡಿಗಳಿಗೆಲ್ಲ ಪೂಜೆ ಮಾಡಿದ್ದಾಯ್ತಲ್ಲ, ಇವಾಗ ಅದು ತೆಂಗಿನಕಾಯಿ ಈಳ್ಗಾಯಿ ಅಂತಾರಲ್ವ, ದೃಷ್ಟಿ ತೆಗೆದು.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋದ್ರಿ. ಮನೆಗೆ ಹೋದರೆ ಇಲ್ಲೊಂದು ಶಾಸ್ತ್ರ ನೋಡ್ಸೋಣ ಅಂತ ಅಂದ್ಬಿಟ್ಟು, ಅಂದರೆ ನಮ್ಮ ಅಕ್ಕ ಶಾಸ್ತ್ರ ನೋಡಿಸ್ಬೇಕು ಅಂತ ಅಂದ್ಬಿಟ್ಟು ಅವಳು ರೆಡಿ ಮಾಡ್ತಾಯಿದ್ಲು. ಈ ಶಾಸ್ತ್ರ ಬಂದು ನಮ್ಮ ಹಳೇ ಕಾಲದಿಂದನೂ ಇದು ಮುಂದುವರ್ಕೊಂಡು ಬಂದಿದೆ ಫ್ರೆಂಡ್ಸ್ ಈ ಶಾಸ್ತ್ರ. ಈ ಶಾಸ್ತ್ರ ಹೆಂಗೆ ಅಂತಂದರೆ, ಇದು ನಿಜ ನಿಜವಾಗ್ಲೂ ಇದು ನಂಬಲೇಬೇಕಾಗಿರೋದೊಂದು. ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಇದು ನಿಜವಾಗ್ಲೂ ಇದು ನಂಬ್ತೀರಾ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನಾನು ನಂಬ್ತೀನಿ ನಾನು, ಯಾಕಂದರೆ ನಾನು ನಾನು ಚಿಕ್ಕಲ್ಲಿಂದನೂ ನೋಡ್ಕೊಂಬಂದಿದ್ದೀನಿ, ಮತ್ತು ಇದು ಆವತ್ತಿಂದನೂ ಸಹ ನಡ್ಕೊಂಬಂದಿದೆಯಂತೆ ಈ ಶಾಸ್ತ್ರ. ಈ ಥರ ನೆಲದಲ್ಲಿ ನೆಲ ಎಲ್ಲ ಆವಾಗ ಫಸ್ಟು ಸಗಣಿನಲ್ಲಿ ಸಾರಿಸ್ಬಿಟ್ಟು ಈ ಥರ ರಂಗೋಲಿ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ರಾಗಿ ಹಾಕಿ ಆ ರಾಗಿ ಮೇಲೆ ಈ ಥರ ಒಂದು ಚೊಂಬಿಟ್ಬಿಟ್ಟು ಆ ಚೊಂಬಲ್ಲಿ ಶಾಸ್ತ್ರ ನೋಡೋದು. ಫಸ್ಟು ಆ ಚೊಂಬು ಮೇಲೆ ಇದೆಲ್ಲ ಮಾಡಿಬಿಟ್ಟು ಚೊಂಬು ಮೇಲೆ ಮರ ಇಕ್ಬಿಟ್ಟು ಮರದ ಮೇಲೆ ಕುತ್ಕೊಂಡು ನೋಡ್ತಾಯಿದ್ರು. ಆದರೆ ಇವರು ಮರದ ಮೇಲೆ ಕುತ್ಕೊಳಲ್ಲ, ಕೆಳಗಡೆನೆ ಕುತ್ಕೊಂಡು ರಾಗಿ ಮೇಲೆ ಚೊಂಬಿಟ್ಬಿಟ್ಟು ಚೊಂಬಲ್ಲಿ ಶಾಸ್ತ್ರ ನೋಡ್ತಾರೆ. ನಮ್ಮ ಮನಸ್ಸಲ್ಲಿ ನಾವು ಏನು ಅಂದ್ಕೊಂಡಿರ್ತೀರೋ ಅಥವಾ ನಮ್ಗೆ ಏನಾದರೂ ಕೇಳಬೇಕು, ಏನಾದರೂ ಕಷ್ಟ ದುಡ್ಡಿಂದು, ಜಮೀನುಗಳ್ದು, ಅಥವಾ ಯಾರಾದರೂ ಇವಾಗ ನಮಗೆ ನಮ್ಮ ಮನೇಲಿ ದೊಡ್ಡೋರು ಯಾರಾದರೂ ಸತ್ತಿರೋರು ಅವ್ರೇನಾದರೂ ಬಂದು ಸ್ವಲ್ಪ ಕಾಟ ಕೊಡೋದು, ಈ ಥರದ್ದೆಲ್ಲ ಏನಾದರೂ ಇದ್ದರೆ ಕೇಳಿಕೊಂಡ್ರೆ ಆ ಚೊಂಬಲ್ಲಿ ನಮಗೆ ತೋ ಗೊತ್ತಾಗ್ಬಿಡುತ್ತೆ. ಚೊಂಬು ನಾವು ಆ ಥರ ಕೇಳ್ಕೊಳೋವಾಗ ಚೊಂಬು ಕಚ್ಕೊಳ್ತೈತೆ, ಅಂದರೆ ಅದು ನಿಜ ಆಗಿದ್ರೆ ಚೊಂಬು ಕಚ್ಕೊತೈತೆ, ಅಥವಾ ಇಲ್ಲ ಏನೂ ಇಲ್ಲ ಅಂತಂದರೆ ಅದು ಚೊಂಬು ಕಚ್ಕೊಳೋದಿಲ್ಲ, ಬಂದ್ಬಿಡ್ತೈತೆ. ಅದರಲ್ಲಿ ನಮಗೆ ಗೊತ್ತಾಗುತ್ತೆ. ಈ ಇವಾಗ ಶಾಸ್ತ್ರ ನೋಡ್ಸಾದ್ಮೇಲೆ ನಮ್ಮ ಅಕ್ಕ ಏನೋ ಕೇಳಿಕೊಂಡ್ಲು, ಸರಿ ಅಂತಂದ್ಬಿಟ್ಟು ಹಾಗೆ ಅವರು ಶಾಸ್ತ್ರ ನೋಡ್ತಾಯಿದ್ರಲ್ಲ, ಅವ್ರ ಹೆಂಗಸ್ರು ಮನೆಗೆ ಬಂದಿದ್ದರು, ಅವರು ಹೆಂಡ್ತಿ, ಅವ್ರಿಗೆ ಹಾಗೆ ಅರಿಶಿನ ಕುಂಕುಮನೂ ಕೊಡ್ತಾಯಿದ್ದೀರಿ. ಮನೆಗೆ ಯಾರೇ ಬರಲಿ ಹಬ್ಬದ ಟೈಮಲ್ಲಿ ಮುತ್ತೈದೆಯರು ಬಂದರೆ ಅರಿಶಿನ ಕುಂಕುಮ ಕೊಡಲೇಬೇಕಲ್ವ ಫ್ರೆಂಡ್ಸ್. ನೋಡಿ, ನನಗೆ ನಮ್ಮ ಮನೇಲಿ ಅಂದರೆ ನಮ್ಮ ಅಮ್ಮನ ಮನೇಲಿ ಇದು ನೋಡ್ತಾ ಇದ್ದರೆ ಈ ದೇವಸ್ಥಾನ ನೋಡ್ದಂಗೆ ಅನಿಸ್ತಾಯಿದೆ. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿರೋದು, ಮಮತಾಗೆ ಸಂಜೆ ಪೂಜೆ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟ್ ಆಗಿಬಿಡ್ತು. ಯಾಕಂದರೆ ಅಲ್ಲಿ ಗಾಡಿ ಪೂಜೆ ಮತ್ತು ಇಲ್ಲಿ ಶಾಸ್ತ್ರ ಇದೆಲ್ಲ ಸ್ವಲ್ಪ ಟೈಮ್ ಆಗ್ಬಿಡ್ತು. ಅದಕ್ಕೆ ಇವಾಗ ಪೂಜೆ ಮಾಡ್ತಾಯಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ, ನಂಗೆ ನೋಡೋಕ್ಕೆ ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗೈತೆ ಅಲ್ವಾ. ಹಾಗೆ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ ನನ್ನ ತಮ್ಮ.
ಅಲ್ಲಿ ಬಾಕ್ಸ್ ಐತೆ, ಎತ್ಕೊಂಡ್ ಹೇಳ್ತೀನಿ.
ಪಾಪ ಎತ್ಕೊಂಡು ಯಾರಿಗೂ ಅನ್ಸಲ್ಲ ನಾನು.
ಅನ್ಸಿ
ಕರೆ.
ಪದ್ಮ ಅದಲ್ಲೇ.
ಹಂಗ ಪದ್ಮ ಕೈ ಬಿಸಿ. ಏನ್ ಇದು ಹಿಂಗ್ ಬಂದ್ಬಿಡ್ತು?
ಅದು ಅಂಟಿಸಿರೋದು. ಏ, ಅದು ಅಂಟಿರೋದು.
ಹಾಂ,
ಓ ಬಾಯಿ ಕಡೆ ಬಂತು. ಆಟ ಬಾಯಿ ಕಡೆ ಗಾಡಿ ಬರ್ತದೆ.
ಅಷ್ಟೇನಾ? ದೊಡ್ಡದು ಅಣಿಸ್ಬೇಕಾಗಿತ್ತು. ಅಮ್ರ,
ಬಂದು ಊಟ ಮಾಡ್ತಿದ್ದೀರಾ?
ಊಟ ಆಯ್ತು ಅಮ್ರ, ನಿಂದಾಯ್ತಾ? ಅಲ್ಲೋಡು, ಪೂಜೆ ಮಾಡ್ತಾವಳೆ ಅಮ್ಮನು.
ದೂರ ದೂರ ಇತ್ತು.
ಪೂಜೆ ಪೂಜೆ
ಅನ್ಸೋದು ಬಾರ ಅಮ್ಮ ಮಾಡ್ತಾರೆ.
ಆ ಕಡೆ ಪೂಜೆ.
ಯಾ, ಇದು ತೆಗಿ ಬೇಗ.
ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಸ್ವಲ್ಪ ಕಡಲೆಬೇಳೆ ವಡೆ ಎಲ್ಲ ಮಾಡೋದಿತ್ತು. ಆ ವಡೆನ ಮಾಡೋಣ ಅಂತಂದ್ಬಿಟ್ಟು ಬಂದಿದ್ದೀರಿ. ನನ್ನ ತಮ್ಮನಿಗೆ ಪಲಾವ್ ಬೇಕೇ ಬೇಕು ಅಂತಂದ. ಅವ್ನ ಪಾಪ ಪಲಾವ್ ತಿನ್ನೋದಕ್ಕೆ ತುಂಬ ಇಷ್ಟ ಅವನಿಗೆ. ಪಲಾವ್ ಅಂದರೆ ಅವ್ನ ಫೇವ್ರೇಟು, ನಮಗೂ ಫೇವ್ರೇಟೆ, ನನಗೂ ತುಂಬ ಇಷ್ಟ. ಆದರೆ ಇತ್ತೀಚೆಗೆ ಮುದ್ದೆ ಸ್ವಲ್ಪ ಅಭ್ಯಾಸ ಆಗಿರೋದ್ರಿಂದ ಬಿಟ್ಟಿದ್ದೀನಿ, ಒಬ್ಳಿಗೆ ಏನು ಮಾಡ್ಕೊಳೋದು ಅಂತ. ಅಲ್ಲಿ ನಮ್ಮ ಯಜಮಾನರು ತಿನ್ನಲ್ಲ ಏನಿಲ್ಲ. ಸರಿ, ಇಲ್ಲಿ ನನ್ನ ತಮ್ಮ ಪಲಾವ್ ಮಾಡಿಕೊಡು ಅಂತಂದ. ಸರಿ, ನನ್ನ ನಮ್ಮ ಅಕ್ಕನೂ ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಪಲಾವ್ ಮಾಡ್ತಾಯಿದ್ದಾರೆ. ನಾನೆಲ್ಲ ನೀನು ಪಲಾವ್ ರೆಡಿ ಮಾಡ್ಕೊತಾ ಇದೀಯ ಅನ್ಕೊಂಡಿದ್ದೆ.
ರೆಡಿ ಆಗೈತೆ ಇವಾಗ. ಏಯ್, ನಾನು ಅದಕ್ಕೆ
ನೀನೇ ಎಲ್ಲ ಪಲಾವ್ ಮಾಡ್ತಾ ಇದೀಯಾ? ಏನೋ ನೋಡಿ, ಪಲಾವ್ ಐಟಮ್ಸ್ ಎಲ್ಲ ನೋಡಿ ಇಲ್ಲೈತೆ. ಗೋಪ್ಯ, ಪಲಾವ್ ಐಟಮ್ ನೋಡಿ ಇಲ್ಲೈತೆ.
ಹ್ಮ್.
ಹ್ಮ್.